ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ಕ್ವಶನ್ ಕೇಳಿದ್ರಿ, ತುಂಬಾ ಜನ ಕಮೆಂಟ್ ಕೂಡ ಹಾಕ್ತಿದ್ರ, ನೀವು ಲೈವ್ ಮಾಡ್ಬೋದು ವಾಚ್ ಅವರ್ ಸಿಗುತ್ತೆ ಅಂತ ಹೇಳಿದೆಲ್ಲ ಫೇಕು. ನಾವು ಒಂದ್ ದಿವಸ ಲೈವ್ ಮಾಡ್ದೋ, 2 ದಿವಸ ಲೈವ್ ಮಾಡ್ದೋ, 3 ದಿವಸ ಕೂಡ ಮಾಡ್ದೋ, ಆದ್ರೆ ಅರ್ನಿಂಗ್ ಪೇಜ್ ಅಲ್ಲಿ ಯಾವುದೇ ಕೂಡ ವಾಚ್ ಅವರ್ ಅಪ್ಡೇಟ್ ಆಗಿಲ್ಲ. ಸುಮ್ಮನೆ ಫೇಕ್ ಫೇಕ್ ಆಗಿ ವಿಡಿಯೋ ಮಾಡ್ತೀರಾ, ಸುಮ್ಮನೆ ಪ್ರೂಫ್ ಸಮೇತ ವಿಡಿಯೋ ಮಾಡ್ತೀರಾ ಅಂತ ನಮ್ಗೆ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ ವಿಡಿಯೋ ಮೇಲೆ. ಓಕೆನಾ?
ಓಕೆ.
ಯಾಕೆ ಬರುತ್ತೋ ಈ ತರ ವಾಚ್ ಅವರ್ ಬಗ್ಗೆ, ಯಾವ ಟೈಮಲ್ಲಿ ವಾಚ್ ಅವರ್ ಮಾಡೋದು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡು ಅಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಇದರಲ್ಲಿ ವಾಚ್ ಅವರ್ ಹೆಂಗ್ ಮಾಡೋದು, ಲೈವ್ ಹೆಂಗ್ ಮಾಡೋದು, ಯಾವ ಟೈಮಿಂಗ್ಸ್ ಅಲ್ಲಿ ಮಾಡಬೇಕು, ಯಾಕೆ ಕೌಂಟ್ ಆಗ್ತಿಲ್ಲ, ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಭರತ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಭರತ್, ಏನ್ ಹೇಳ್ತೀಯ ಈಗ?
ಓಕೆ.
ಯಾರು ಹೇಳ್ತಿದ್ರೆ 3 ದಿವಸ ಮಾಡಿದ್ರಂತೆ ಲೈವ್, ಏನೋ ಒಂದೊಂದು ಅವರು, ಬಟ್ ವಾಚ್ ಅವರು ಅರ್ನಿಂಗ್ ಪೇಜಲ್ಲಿ ಕೌಂಟೇ ಆಗ್ಲಿಲ್ವಂತೆ, ಫೇಕ್ ವಿಡಿಯೋ ಮಾಡಬೇಡಿ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ.
ಹಾಂ ಹ್ಮ್ ಓಕೆ ಹ್ಮ್
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀಯಾ ನಮ್ಮ ಜನಕ್ಕೆ?
ಓಕೆ ಪಾಪ, ಅದಕ್ಕಿಂತ ಮುಂಚೆ ಯಾವ ಯಾವ ಟೈಮಿಂಗ್ಸ್ ಲೈವ್ ಮಾಡ್ಬೇಕಂತ ಹೇಳ್ತೀನಿ, ಆಮೇಲೆ ರೀಸನ್ ಏನು ಅಂತ ಹೇಳ್ತೀನಿ.
ಓಕೆ.
ಯಾವ ಯಾವ ಟೈಮಿಂಗ್ಸ್ ಅಂದ್ರೆ ಪಾಪ, ಈಗ ಬೆಳಿಗ್ಗೆ 6 ಗಂಟೆಯಿಂದ ಹಿಡಿದು 11 ಗಂಟೆ, ಆಮೇಲೆ ಮಧ್ಯಾಹ್ನ ಲೈವ್ ಮಾಡಬಾರ್ದು.
ಹ್ಮ್
12 ಗಂಟೆಯಿಂದ 5 ಗಂಟೆವರೆಗೂ ಮಧ್ಯಾಹ್ನ ಲೈವ್ ಮಾಡಬಾರ್ದು, ಕಾರಣ ಕೂಡ ಆಮೇಲೆ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ಸಾಯಂಕಾಲ ಬಂದ್ಬಿಟ್ಟು 6 ಗಂಟೆಯಿಂದ ಒಂದು 12 ಗಂಟೆವರೆಗೂ ಮಾಡ್ಬೋದು. ಸೊ ಈ ರೀತಿ ಟೈಮಿಂಗ್ಸ್ ಲೈವ್ ಮಾಡ್ಬೋದು. ಯಾಕೆ 12 ಗಂಟೆಯಿಂದ 5 ಗಂಟೆಯಿಂದ ಮಾಡಬಾರ್ದು ಅಂದ್ರೆ ಲೈವ್, ಈಗ ಪಾಪ ವಾಚ್ ಅವರ್ ಕೌಂಟ್ ಆಗೋ ಸಮಯ ಲೈವ್ ಮಾಡ್ದೆ ಅಂತ ಅಂದ್ರೆ 10 ವಾಚ್ ಅವರ್ ಸಿಕ್ತಂತ ಅಂದ್ರೆ ಆ ಜಾಗದಲ್ಲಿ ಅಕಸ್ಮಾತ್ ಮಧ್ಯಾಹ್ನ ಮಾಡಿದ್ರೆ ಲೈವ್ ಅಂತ ಅಂದ್ರೆ 2, 3, 5 ಆ ತರ ಕೌಂಟ್ ಆಗುತ್ತೆ.
ಹ್ಮ್
ಸೊ ಮಧ್ಯಾಹ್ನ ಲೈವ್ ಮಾಡಬಾರ್ದು. ಈಗ ಯಾವಾಗ ಲೈವ್ ಮಾಡೋಕೆ, ಯಾವಾಗ ಲೈವ್ ಮಾಡಬಾರ್ದು ಅಂತ ತಿಳ್ಕೊಂಡ್ವಿ. ಈಗ ಪಾಪ ಕ್ವಶನ್ಗೆ ಬರೋಣ.
ಹ್ಮ್
ಏನ್ ಕೇಳಿದಾರೆ, ಮಾಡ್ತಿದ್ರು ಲೈವ್ 2-3 ದಿವಸದಿಂದ, ಅದಕ್ಕೆ ಕೌಂಟ್ ಆಗ್ತಿಲ್ಲ ವಾಚ್ ಅವರ್.
ಹ್ಮ್ ವಾಚ್ ಅವರ್ ಕೌಂಟ್ ಆಗ್ತಿಲ್ಲ.
ಕಾರಣ ಏನಂತ ಪಾಪ, ಈಗ ಅಟ್ ಪ್ರೆಸೆಂಟ್ ರೆಕಾರ್ಡಿಂಗ್ ಮಾಡೋರು ಡೇಟ್ ಬಂದ್ಬಿಟ್ಟು 29ನೇ ತಾರೀಕು. ಸೊ ಈ ಪರ್ಟಿಕ್ಯುಲರ್ ವಿಡಿಯೋ I think 30ನೇ ತಾರೀಕು ಅಥವಾ 1ನೇ ತಾರೀಕು ಅಪ್ಲೋಡ್ ಆಗ್ಬೋದು. ಸೊ 29th date ಇಟ್ಕೊಳ್ಳೋಣ ರೆಕಾರ್ಡಿಂಗ್ ಡೇಟ್. ಸೊ ನೀನು ಹೋಗ್ ಪಾಪ ಅರ್ನಿಂಗ್ ಪೇಜ್ ಅಲ್ಲಿ ಬೇಕಾದ್ರೆ ನೋಡಿ, ಯಾರ್ಯಾರ್ದು ಕ್ರೈಟೇರಿಯಾ ಕಂಪ್ಲೀಟ್ ಆಗಿಲ್ಲ ಅವ್ರದ್ದೆಲ್ಲ ಹೋಗಿ ನೋಡಿ ಪಾಪ ಕ್ಲಿಯರ್ಲಿ.
ಓಕೆ.
5 ದಿವಸ ಹಿಂದೆ ಇರುತ್ತೆ ಡೇಟು. ಅಂದ್ರೆ ಇದು 29 - 5 ಅಂತ ಅಂದ್ರೆ 24, ಅಂದ್ರೆ ಜೂನ್ 24 ತಾರೀಕು ತೋರಿಸ್ತಾ ಇರುತ್ತೆ. ಅಕಸ್ಮಾತ್ ಏನಾದ್ರು ಅಪ್ಲೋಡ್ ಮಾಡ್ತೀನಲ್ಲ ವಿಡಿಯೋ 1ನೇ ತಾರೀಕು, ಅವಾಗ ಹೋಗಿ ನೋಡಿ 26ನೇ ತಾರೀಕು ಜೂನ್ ತೋರಿಸಿರುತ್ತೆ. 5 ದಿವಸ ಹಿಂದೆ ಇರುತ್ತೆ. Because ಒಂದು ಹೊಸ ಅಪ್ಡೇಟ್ ತಂದಿರುವಂತಂದು ಅಕ್ಟೋಬರ್ 2024ರಂದು. ಯಾಕಂತ ಅಂದ್ರೆ ಈಗ ತುಂಬಾ ಜನ ಏನ್ ಮಾಡ್ತಾರೆ, ಪ್ಯಾನೆಲ್ ಇಂದ ವಾಚ್ ಅವರ್ ಕೊಟ್ಕೊಂಡ್ಬಿಟ್ಟು ಅವ್ರವರೇ ವಿಡಿಯೋ ನೋಡ್ಕೊಂಡ್ಬಿಟ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದಾಗ್ಬಾರ್ದಂತ ವಾರಕ್ಕೊಂದ್ಸತಿ ಅಪ್ಡೇಟ್ ಮಾಡ್ತಾರೆ watch hours, video watch hours ಅಂತ ಹೇಳಿದ್ರು. ಆದ್ರೆ ಲೈವ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಲೈವ್ ಎಲ್ಲ ಮುಂಚೆ ಹೆಂಗಾಗ್ತಿತ್ತು ಅಂತ ಅಂದ್ರೆ ಆಟೋಮೆಟಿಕ್ ಬೇಗ ಬೇಗ ಅಪ್ಡೇಟ್ ಆಗ್ತಿತ್ತು. ಆದ್ರೆ ಹಂಗಲ್ಲ, ಈಗ ಕರೆಕ್ಟ್ ಆಗಿ ಡೇಟ್. ಈಗ ಪಾಪ ಅಕಸ್ಮಾತ್ ಏನಾದ್ರು 26ನೇ ತಾರೀಕು ಡೇಟ್ ತೋರಿಸಿದೆ, ನಾನು ಲೈವ್ ಮಾಡೋದು 29ನೇ ತಾರೀಕು, ಆಮೇಲೆ 30ನೇ ತಾರೀಕು, 1ನೇ ತಾರೀಕು. ಸೊ ಆ ಪರ್ಟಿಕ್ಯುಲರ್ ಡೇಟು ನನ್ನ ಅರ್ನಿಂಗ್ ಪೇಜ್ ಅಲ್ಲಿ ಶೋ ಆದಾಗ ಆ ಪರ್ಟಿಕ್ಯುಲರ್ ಏನಾಗಿದೆ, ವಾಚ್ ಅವರ್ಸ್ ಕೌಂಟ್ ಆಗಿರುತ್ತಲ್ಲ ಆ ಪರ್ಟಿಕ್ಯುಲರ್ ಲೈವ್ದು, ಅವಾಗ ಕೌಂಟ್ ಆಗುತ್ತೆ ಅಲ್ಲಿ, ಇಲ್ಲಾಂದ್ರೆ ಆಗೋದಿಲ್ಲ ಸುಮ್ನೆ.
ಹ್ಮ್
ಅದ್ರಗೋಸ್ಕರ ಹೇಳ್ತಾ ಇರೋದು ಫ್ರೆಂಡ್ಸ್, ಫಸ್ಟ್ ಮಾಹಿತಿ ತಿಳ್ಕೊಂಡು ಆಮೇಲೆ ನಮ್ ಬಗ್ಗೆ ಹೇಳಿ, ಸತ್ಯ ಹೇಳ್ತಾ ಇದೀವಿ ಸುಳ್ಳು ಹೇಳ್ತಾ ಇದೀವಿ ಅಂತ. ಫಸ್ಟ್ ಮಾಹಿತಿ ತಿಳ್ಕೊಂಡೆ ಇವರು ಸುಳ್ಳು ಹೇಳ್ತಿದ್ದಾರೆ, ಅದ್ ಹೇಳ್ತಿದ್ರೆ ಇದು ಹೇಳ್ತಿದ್ದಾರೆ ಅಂತ ದಯವಿಟ್ಟು ಜಡ್ಜ್ ಮಾಡಕ್ ಹೋಗ್ಬಿಡಿ. ಓಕೆ, ನೀವು ಫಸ್ಟ್ ನೋಡ್ಕೊಬೇಕು ಡೇಟ್ ಏನಿದೆ. ಈಗ ಲೈವ್ ನಾನು 29ನೇ ತಾರೀಕು ಮಾಡಿದೀನಿ ಅಂತ ಅಂದ್ರೆ ಅರ್ನಿಂಗ್ ಪೇಜ್ 24ನೇ ತಾರೀಕು ತೋರಿಸ್ತೀನಿ ಅಂತ ಅಂದ್ರೆ 29ನೇ ತಾರೀಕು ಬಂದ್ರೆ ತಾನೇ ಫ್ರೆಂಡ್ಸ್ ಅವಾಗ ಆ ಪರ್ಟಿಕ್ಯುಲರ್ ಇದು ವಾಚ್ ಅವರ್ ಕೌಂಟ್ ಆಗೋದು. ಅದ್ರಗೋಸ್ಕರ ಸ್ವಲ್ಪ ಕಾಮನ್ ಸೆನ್ಸ್ ಇರ್ಲಿ ಫ್ರೆಂಡ್ಸ್. ಆದಷ್ಟು ಆ ಪರ್ಟಿಕ್ಯುಲರ್ ಡೇಟ್ ಬಂದಾಗ ಅವಾಗ ವಾಚ್ ಅವರ್ಸ್ ಕೌಂಟ್ ಆಗುತ್ತೆ ಲೈವ್. ಈಗ ಸಪೋಸ್ 29ನೇ ತಾರೀಕು ನಾನು ಲೈವ್ ಮಾಡ್ತೀನಿ ಪಾಪ. ಓಕೆ, ಟೋಟಲ್ ಹೆಂಗೋ ನಾನು 1000 ವಾಚ್ ಅವರ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. 29ನೇ ತಾರೀಕು ಬಂದ್ಬಿಟ್ಟು ಲೈವ್ ಮಾಡಿದೆ, ಅದೊಂದು 20 ವಾಚ್ ಅವರ್ಸ್ ಸಿಕ್ತು. ಈಗ ಅರ್ನಿಂಗ್ ಪೇಜ್ ನಲ್ಲಿ ನನಗೆ 24 ಜೂನ್ ತೋರಿಸಿದೆ. ಅದೇ ನಾನು 29 ಜೂನ್ ಬಂದ್ರೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಆಡ್ ಆಗಿ I think ಒಂದು 1050, 1020 ಬರ್ಬೋದು. Because 5 ದಿವಸ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಮಧ್ಯದಲ್ಲೂ ಕೌಂಟ್ ಆಗಿರುತ್ತೆ. ಆದ್ರೆ ಲೆಕ್ಕಕ್ಕೆ ತಗೊಂಬೇಕಂತಂದ್ರೆ 1000 ವಾಚ್ ಅವರ್ ಇತ್ತಂತ ಅಂದ್ರೆ ನಿಮ್ಗೆ ಆ ಪರ್ಟಿಕ್ಯುಲರ್ ಲೆವೆನ್ 20 ವಾಚ್ ಅವರ್ ಸಿಕ್ತಂತ ಅಂದ್ರೆ 1020 ವಾಚ್ ಅವರ್ಸ್ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಇದರಿಂದ ಏನ್ ತಿಳ್ಕೊಬೇಕಂತ ಅಂದ್ರೆ ಈಗ ಅಕಸ್ಮಾತ್ ಏನಾದ್ರು ಪಾಪ ಲೈವ್ ಮಾಡ್ತೀವಿ ಅಂತ ಅಂದ್ರೆ ಆ ಪರ್ಟಿಕ್ಯುಲರ್ ಡೇಟ್ ನ ನೆನಪಲ್ಲಿ ಇಕ್ಕೊಬೇಕು. ಅರ್ನಿಂಗ್ ಪೇಜ್ ಅಲ್ಲಿ ಏನ್ ಶೋ ಮಾಡ್ತಿದ್ರಿ ಡೇಟ್ ಅದನ್ನ ನೋಡ್ಬೇಕು. ಅದು ಆಟೋಮ್ಯಾಟಿಕ್ ಆಗಿ 24 ಅವರ್ಸ್ ಅಲ್ಲಿ ಅಪ್ಡೇಟ್ ಆಗಲ್ಲ, ಮುಂಚೆ ತರ ಚೆಕ್ ಮಾಡಿ ನೋಡ್ತಾರೆ. ಅದಕ್ಕೋಸ್ಕರ ಪಾಪ ನೀನ್ ನೋಡ್ದ, ಮುಂಚೆ ಒಬ್ರು ನಂಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ರು, ನಾನು ನನ್ನ ಸೆಲ್ಫ್ ವಿಡಿಯೋ ನೋಡ್ಕೊಂತ ಇದ್ದೆ ಬರುತ್ತೆ, ಸೊ ಅದ್ರಗೋಸ್ಕರ ಈ ತರ ಬಂದ್ಬಿಟ್ಟಿದೆ ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟೆಂಟ್, ಅದ್ರಗೋಸ್ಕರ ಅಪ್ಡೇಟ್ ತಂದಿರೋದು.
ಹೌದು,
ಈ ತರ ನೀವು ಸ್ಪ್ಯಾಮ್ ನೀವು ನಿಮ್ ವಿಡಿಯೋ ಸೆಲ್ಫ್ ವಿಡಿಯೋ ನೋಡ್ಕೊಂಡು ಆಮೇಲೆ ನೀವು ಪ್ಯಾನೆಲ್ ಇಂದ ವಾಚ್ ಅವರ್ಸ್ ಕೊಟ್ಕೊಳ್ಳೋದು, ಒಂದೇ ವೈಫಲ್ಲಿ ನೋಡೋದು.
ಒಂದೇ ವೈಫೈಗೆ.
ಸೊ ಇದರಿಂದ ಅವಾಯ್ಡ್ ಮಾಡ್ಬೇಕೋಸ್ಕರ ಈ ತರ ಒಂದು ಅಪ್ಡೇಟ್ ತಂದಿದ್ದಾರೆ ಪಾಪ. ಸೊ ಅದಕ್ಕೆ ಎಲ್ಲರಿಗೂ ಹೇಳೋದು, ಈಗ ಪಾಪ ನೀನ್ ಲೈವ್ ಮಾಡಿರ್ತೀಯ, ಆ ಡೇಟ್ ನ ನೆಂಪಲ್ಲಿ ಇಟ್ಕೊಬೇಕು. ಆಮೇಲೆ ಅರ್ನಿಂಗ್ ಪೇಜ್ ಅಲ್ಲಿ ಇದೆಯಾ ಆ ಪರ್ಟಿಕ್ಯುಲರ್ ಡೇಟ್ ನೀವು ನೋಡ್ಬೇಕು. ಅವಾಗ ಅಕಸ್ಮಾತ್ ಅಂದ್ರೆ ಹೇಳ್ದಲ್ಲ ಪಾಪ, ಆ ಡೇಟ್ ಬಂದಾಗ ನಾನು ಲೈವ್ ಮಾಡಿರೋ ಡೇಟು ಅವಾಗ ವಾಚ್ ಅವರ್ಸ್ ತಾನಾಗೆ ಕೌಂಟ್ ಆಗತ್ತದು. ಸೊ ವರಿ ಮಾಡ್ಬಿಡಿ ಫ್ರೆಂಡ್ಸ್, ವಾಚ್ ಅವರ್ಸ್ ಲೈವ್ ಇಂದ ಕೌಂಟ್ ಆಗುತ್ತೆ, ಆದ್ರೆ ಡೇಟ್ ಮಾತ್ರ ನೆಂಪಲ್ಲಿ ಇಟ್ಕೊಬೇಕು. ಸೊ ಇದೆಲ್ಲ ಬೇಸಿಕ್ ಯೂಟ್ಯೂಬ್ ನಾಲೆಜ್. ಫಸ್ಟ್ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಓ ಭರತ ಹೇಳಿದ 5 ದಿವಸ ಮುಂಚೆ ಇರುತ್ತೆ ಅರ್ನಿಂಗ್ ಪೇಜ್ ಅಲ್ಲಿ ಇಲ್ಲಿ. ಸೊ ನೀವು 5 ದಿವಸ ನಾವು ಮುಂದೆ ಇರ್ತೀವಿ, ಆದ್ರೆ ಅರ್ನಿಂಗ್ ಪೇಜ್ ಅಲ್ಲಿ 5 ದಿವಸ ಹಿಂದೆ ಇರುತ್ತೆ. ಸೊ ಈ ನಾನ್ ಮಾಡಿರೋದು ಲೈವ್ 29ನೇ ತಾರೀಕು, ಅರ್ನಿಂಗ್ ಪೇಜ್ 24 ತೋರಿಸ್ತಾ ಇದೆ. ಸೊ 5 ದಿವಸ ಆಮೇಲೆ ತೋರ್ಸತ್ ನನಗಿಲ್ಲಿ ಡೇಟು ಇಷ್ಟು ವಾಚ್ ಅವರ್ ಸಿಕ್ಕಿದೆ ಅಂತ ಕೌಂಟ್ ಆಗುತ್ತೆ ಅರ್ನಿಂಗ್ ಪೇಜ್ ಅಲ್ಲಿ ಅಂತ ಒಂದು ಮೈಂಡ್ ಸೆಟ್ ಬಂದ್ರೆ ನೀವು ಇದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡ್ರೆ ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ. ಸೊ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು.
ಓಕೆ, ನೋಡಿದ್ರೆ ಅರ್ಥ ಆಯ್ತಲ್ವಾ? ನೀವೀಗ ಶೋ ಮಾಡ್ತಾ ಇದೆ ನೋಡಿ, ಅರ್ನಿಂಗ್ ಪೇಜ್ ಅಲ್ಲಿ ಒಬ್ರದ್ದು 1490 ವಾಚ್ ಅವರ್ ಇದೆ. ಓಕೆನಾ? ಇವತ್ತು ಡೇಟ್ ಬಂದು 29. ಅಲ್ಲಿ ಡೇಟ್ ನೋಡಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀನಿ 24. ಓಕೆ, 24ನೇ ತಾರೀಕಿಗೆ ಅವ್ರದ್ದು 1490 ವಾಚ್ ಅವರ್ ಆಗಿದೆ. ಅರ್ಥ ಆಯ್ತಾ? ಇನ್ನು ಇವತ್ತು 29, ಇವತ್ತು ಲೈವ್ ಮಾಡಿದ್ರೆ ಅಕಸ್ಮಾತ್ 4 ದಿವಸ ಅವರೆಲ್ಲ ಊರಿಗೆ ಹೋಗಿದ್ರು ಅನ್ಕೊಳ್ಳಿ, 4 ದಿವಸ ಅದು ಕೌಂಟೇ ಆಗಲ್ಲ. ಓಕೆನಾ? ಅದೇ 29 ಮಾಡಿದ್ರೆ ಆ ಡೇಟ್ ಅಲ್ಲಿ ಬರ್ಬೇಕು ಅರ್ನಿಂಗ್ ಪೇಜ್ ಅಲ್ಲಿ. ಅವತ್ತು ಮಧ್ಯಾಹ್ನ ಮೇಲೆ 12 ಗಂಟೆಯಿಂದ 3:30ವರೆಗೂ 4 ಗಂಟೆವರೆಗೂ. ಅದಕ್ಕೆ ಬರತ್ತ ಹೇಳಿದ ಆ ಟೈಮಿಂಗ್ಸ್ ಅಲ್ಲಿ ಲೈವ್ ಮಾಡಬೇಡ್ದು. Because ಆ ಟೈಮಲ್ಲಿ ಆಲ್ಗೋರಿದಮು ನಿಮ್ಮ ಒಂದು ವಾಚ್ ಅವರು ಮತ್ತೆ ಇದನ್ನ ಕೌಂಟ್ ಮಾಡೋ ಟೈಮ್ ಎಷ್ಟು ಸಿಕ್ಕಿದೆ ಏನು ಅಂತ ಆ ಟೈಮಲ್ಲಿ ಎಲ್ಲ ಕ್ಲೀನ್ ಆಗಿ ಕೌಂಟ್ ಮಾಡಿ ಲೆಕ್ಕಾಚಾರ ಮಾಡಿ ಅಪ್ಡೇಟ್ ಮಾಡ್ತಾ ಇರುತ್ತೆ. ನೀವು ಈ ಟೈಮಲ್ಲಿ ಲೈವ್ ಮಾಡಿದಾಗ ಏನಾಗುತ್ತೆ, ಕಮ್ಮಿ ಸಿಗುತ್ತೆ ವಾಚ್ ಅವರು. ಎಕ್ಸಾಕ್ಟ್ಲಿ, ಯಾಕಂದ್ರೆ ನಿಮ್ಗೆ ಅದು 20 ಅವರ್ ವಾಚ್ ಅವರ್ ಸಿಗೋ ಜಾಗದಲ್ಲಿ 10 ಅವರ್ ವಾಚ್ ಅವರ್ ಸಿಗೋ ಜಾಗದಲ್ಲಿ 5, 4, 8 ಈ ರೀತಿ ಸಿಗುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ಲೈವ್ ಮಾಡಬೇಡಿ. ನೀವು ಆದಷ್ಟು ಆ ಟೈಮ್ನಲ್ಲಿ ಅವಾಯ್ಡ್ ನ ಮಾಡಿ ಲೈವ್ ನ. ಆದಷ್ಟು 4 ಗಂಟೆ ಮೇಲೆ ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ, ಬೆಳಗ್ಗೆ ಗಂಟೆ ಮಾಡಿ, ಪರವಾಗಿಲ್ಲ. ಓಕೆನಾ?
ಆಮೇಲೆ ತಿರುಗಿ ಬೆಳಗ್ಗೆ 11 ಗಂಟೆವರೆಗೂ ಮಾಡಿ, ಓಕೆನಾ? ತಿರುಗಿ 12 ಗಂಟೆಗೆ ಮೇಲೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದಾನೆ ಬರುತ್ತಾ, ಅರ್ಥ ಆಯ್ತು ಅನ್ಕೊಂತೀನಿ. ಇನ್ನು ಈ 5 ದಿವಸ ಯಾಕಪ್ಪ ಹಿಂದೆ ಇಕ್ಕಿದ್ರು ಅಂದ್ರೆ, ಎಲ್ಲಾರು ಅವ್ರ ವಿಡಿಯೋ ಸೆಲ್ಫ್ ಅವರೇ ವಿಡಿಯೋ ನೋಡ್ಕೊಂತಾರೆ, ಕ್ಲೀನಾಗಿ ವಾಚ್ ಅವರ್ ಕೌಂಟ್ ಆಗ್ತಾ ಇತ್ತು. ಒಂದೆರಡು ಮೊಬೈಲ್ ಇದ್ರೆ ಸಾಕಾಗಿತ್ತು, ವೈಫೈ ಇದ್ರೆ ಸಾಕಾಗಿತ್ತು. ನಮ್ಮ ವಿಡಿಯೋ ನಾವೇ ನೋಡ್ಕೊಂಡು 4 ಮೊಬೈಲ್ ಅಥವಾ ಕಂಪ್ಯೂಟರ್ ಅಲ್ಲಿ ಪ್ಯಾನಲ್ಗಳನ್ನ ಓಪನ್ ಮಾಡ್ಬಿಟ್ಟು ಪ್ಲೇ ಮಾಡಿಬಿಟ್ಬಿಟ್ರೆ ಸಾಕಾಗಿತ್ತು, ಕ್ಲೀನಾಗಿ ವಾಚ್ ಅವರ್ ಕೌಂಟ್ ಆಗ್ತಿತ್ತು. ಇದ್ರ ಬಗ್ಗೆ ಹಿಂದಿ ಯೂಟ್ಯೂಬರ್ಸ್ಗಳು ಜಾಸ್ತಿ ಇಲ್ಲಿ ಹಿಂದಿಲಿ ಅವಳಿ ಆಗ್ತಿತ್ತು ವಾಚ್ ಅವರ್ನ ಮಾನಿಟೇಷನ್ ಮಾಡ್ಕೊಡೋದನ್ನ. ಇವರು ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದಾಗ ಯೂಟ್ಯೂಬ್ನವರು ಇದು ಒಂದು ಅಪ್ಡೇಟ್ ನ ತಂದಿದ್ರು, ಓಕೆನಾ? 1 ಇಯರ್ ಆಯ್ತಾ ಬಂತು. ಈ ಅಪ್ಡೇಟ್ ಬಂದಾಗಿಂದ 5 ದಿವಸ ಹಿಂದೆ, ಅಂದ್ರೆ ಇವತ್ತು 29 ಇದ್ರೆ ಅಲ್ಲಿ 24 ಇದೆ, ನಿಮ್ಗೆ ಆಲ್ರೆಡಿ ಮಾರ್ಕ್ ಮಾಡ್ತಾ ಅಲ್ಲಿ ಏನಾಗುತ್ತೆ, ಅವರು ಕ್ಯಾಲ್ಕುಲೇಟ್ ಮಾಡ್ತಾರೆ ಇದು ಎಲ್ಲಿಂದ ಬಂದಿದೆ ಅಂತ. ಒಂದು ಟೀಮ್ ಇಕ್ಕಿರ್ತಾರೆ ನಿಮ್ಮ ವಾಚ್ ಅವ್ರಿಗೆ, ಎಲ್ಲ ಅಬ್ಸರ್ವ್ ಮಾಡ್ತಾರೆ ಎಲ್ಲಿಂದ ಬಂದಿದೆ, ಯಾವ ನೆಟ್ವರ್ಕ್ ಇಂದ ಬಂದಿದೆ, ಯಾವ ಮೊಬೈಲ್ ಇಂದ ಬಂದಿದೆ, ಇದು ಮೊಬೈಲ್ ಇಂದಾನೆ ಬಂದಿದೆ, ಒರಿಜಿನಲ್ ಸಿಮ್ ಇಂದ ಹಾಕೊಂಡು ವಿಡಿಯೋ ಲೈವ್ ಬರ್ತಿರೋದಾ ಇವರು, ಇಲ್ಲ ಇವ್ರು ಏನ ವೈಫೈ ಇಂದ ಕನೆಕ್ಟ್ ಮಾಡ್ಬಿಟ್ಟು ಎಲ್ಲಾರಲ್ಲೂ ಅವರವರೇ ಪ್ಲೇ ಮಾಡ್ಕೊಂತಾ ಇರೋದಾ, ಎಲ್ಲ ಆಲ್ಗೋರಿದಮ್ ಇಂದ ಚೆಕ್ ಮಾಡಿ ಅದ್ರಲ್ಲಿ ಫಿಲ್ಟರ್ ಮಾಡಿ ನಿಮ್ಗೆ ವಾಚ್ ಅವರ್ ಕೊಡ್ತಾರೆ. ಕೆಲವೊಂದ್ಸತಿ ನೀವು ನೋಡ್ಬೋದು ವಾಚ್ ಅವರ್ ಲೈವ್ ಅಲ್ಲೂ ಕೂಡ ಅಕಸ್ಮಾತ್ ಏನೋ ಅವರು ವೈಫೈ ಗಿಫೈ ಏನೋ ಆನ್ ಮಾಡಿದ್ರೆ ವಾಚ್ ಅವರ್ ಕೌಂಟೇ ಆಗಲ್ಲ, ಅಥವಾ ಲೆಸ್ ಆಗುತ್ತೆ.
ಹೌದು. ಹೌದು
25 ವಾಚ್ ಅವರ್ ಸಿಕ್ಕಿದೆ ಅಂತ ಇರ್ತಾರೆ, ಬಟ್ ಕೌಂಟ್ ಆಗೋ ದಿವಸ ಬಂದ್ಬಿಟ್ಟು ಅವತ್ತಿನ ದಿವಸ ಲೆಸ್ ಆಗಿರುತ್ತೆ, 20 ಸಿಕ್ಕಿರುತ್ತೆ.
ಹೌದು ಹೌದು
because filter ಮಾಡ್ತಾರೆ, ಯಾವ್ದು ಒರಿಜಿನಲ್ ಬಂದಿದೆಯೋ ಅದನ್ನೇ ಮಾತ್ರ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಕೊಡೋಕ್ಕೋಸ್ಕರ 5 ದಿವಸ ಅವ್ರು ಟೈಮ್ ತಗೊಂಡಿರ್ತಾರೆ. ಫಿಲ್ಟರ್ ಮಾಡಿ ಬರೋದು ಫಸ್ಟ್ ತರ ಇಲ್ಲ. ಇನ್ನೂ ಮುಂದೆ ಫ್ಯೂಚರ್ ಅಲ್ಲಿ ಇನ್ನೂ ಒಳ್ಳೊಳ್ಳೆ ಅಪ್ಡೇಟ್ ಬರುತ್ತೆ. Original views, subscribers, original watch hour ಬಂದ್ರೆ ಮಾತ್ರ ಚಾನಲ್ ಮಾನಿಟೇಷನ್ ಆನ್ ಆಗುತ್ತೆ, ಇಲ್ಲ ಅಂದ್ರೆ ಆನ್ ಆಗಲ್ಲ.
ಹೌದು
ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ತುಂಬಾ ಟೈಟ್ ಮಾಡ್ತಾ ಇದಾರೆ. ಸುಮ್ಮನೆ ನೀವೆಲ್ಲ ಮಾಡ್ಕೊಂಡು ಡಾಲರ್ ಮಾಡ್ಕೊಂಡ್ಬಿಡ್ತಾರೆ ಒಂದೊಂದು ಕಾಲದಲ್ಲಿ. ಇನ್ಮೇಲೆಲ್ಲ ಹಂಗೆಲ್ಲ ಆಗೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಎ ಬಂದ್ಮೇಲೆ ತುಂಬಾ ತುಂಬಾ ಟಫ್ ಮಾಡ್ತಾ ಇದಾರೆ ಯೂಟ್ಯೂಬ್ನ, ಓಕೆನಾ?
ಹೌದು
ಫಸ್ಟ್ ಈಗಲೂ ಅಷ್ಟೇ ಎಷ್ಟೊಂದು ಜನ ನಾನು ಇಷ್ಟಿಷ್ಟು ಡಾಲರ್ ದುಡಿತಾ ಇದೆ, ಆಗ್ತಾ ಇಲ್ಲ, ಚಾನಲ್ ಡಿಮಾನಿಟೇಷನ್ ಮಾಡ್ಬಿಟ್ರು ಅಂತ ನಮ್ಗೆ ವಾಟ್ಸ್ಆಪ್ ಮಾಡಿದ್ದಾರೆ. ಸರ್ ನಾನು 250-300 ಡಾಲರ್ ಮಾಡ್ತಿದ್ದೆ, ನಮ್ಮ ವಿಡಿಯೋ ನಾನೇ ನೋಡ್ಕೊಂತಾ ಇದ್ದೆ, ಆರಾಮಾಗಿ ಡಾಲರ್ ಆಗ್ತಾ ಇತ್ತು ಅಂತಾನೆ ಹೇಳಿದ್ದಾರೆ ಅಲ್ವಾ ಭರತ್?
ಹೌದು.
1 ಇಯರ್ ಬ್ಯಾಕ್ ಎಲ್ಲ ನಮ್ಗೆ ವಾಟ್ಸ್ಆಪ್ ಮಾಡಿದಾಗ. ಈಗ ಆ ತರ ಎಲ್ಲ ನಮ್ಮ ವಿಡಿಯೋ ನಾವು ನೋಡ್ಕೊಂಡು ಹೇಳ್ದೆ ಭರತ್, ಸ್ನ್ಯಾಪ್ ಒಂದು ಕಂಟೆಂಟ್ ಅಂತ ಒಂದು ಪಾಲಿಸಿ ತಂದ್ಬಿಟ್ಟು ನಿಮ್ಮ ಚಾನಲ್ ಡಿಮಾನಿಟೇಷನ್ ಮಾಡಿ ಸಸ್ಪೆಂಡ್ ಮಾಡ್ಬಿಡ್ತಾರೆ, ಓಕೆನಾ?
ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟೆಂಟ್.
ಈಗೆಲ್ಲ ತುಂಬಾ ಪಾಲಿಸಿ ಇದೆ, ನೋಡ್ಕೊಂಡು ಮಾಡಿ. ಫಸ್ಟ್ ಪಾಲಿಸಿ ಬಗ್ಗೆ ತಿಳ್ಕೊಳ್ಳಿ. ಹೇಳಿದ್ನಲ್ಲ, ನಮ್ಮ ವಿಡಿಯೋ ಪೂರ್ತಿ ನೋಡ್ರೆ ಯಾವ್ದೋ ಒಂದು ವಿಡಿಯೋ ನೋಡ್ಬಿಟ್ಟು ಫೇಕ್ ಅಂತ ಬರಬೇಡಿ. ವಿಡಿಯೋ ಪೂರ್ತಿ ಎಲ್ಲ ನೋಡಿ, ಪಾಪ್ಯುಲರ್ ವಿಡಿಯೋ ಇಂದ ಯಾವ್ದಾದ್ರು ನಾವು ಒಂದು ವಿಡಿಯೋ ಫೇಕ್ ವಿಡಿಯೋ ಬಗ್ಗೆ ಮಾಡಲ್ಲ. ಏನಿದ್ರು ರಿಸರ್ಚ್ ಮಾಡಿ ಎಲ್ಲ ಮಾಡಿ ನಾವು ವಿಡಿಯೋ ಮಾಡೋದಲ್ವಾ ಭರತ್? ಯಾವುದೇ ಕೂಡ ಫೇಕ್ ಇನ್ಫಾರ್ಮೇಶನ್ ಕೊಡಕ್ ನಾವು ಇಲ್ಲಿ ಕುತ್ಕೊಂಡಿಲ್ಲ.
ಹೌದು.
ನಾವೇನ್ ಗೊತ್ತಾ, ನಾಳೆ ದಿವಸ ನಮ್ಮ ವಿಡಿಯೋ ನಾವೇ ನೋಡ್ಕೊಂಡ್ರೆ ನಮ್ಗೆ ಖುಷಿ ಆಗ್ಬೇಕು. ಅದನ್ನ ಬಿಟ್ಬಿಟ್ಟು ಅಯ್ಯೋ ಈ ತರ ವಿಡಿಯೋ ಮಾಡಿದ್ ನಾನು, ಫೇಕ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಅಂತ ನನ್ನ ಮನ್ಸು ಕರೆಕ್ಟ್ ಆಗ್ಬಾರ್ದು ಅಲ್ವಾ? ನಿಮ್ಗೆ ಹರ್ಟ್ ಮಾಡೋದಕ್ಕೆಲ್ಲ ನಮ್ಗೆ ಹರ್ಟ್ ಆಗ್ಬಾರ್ದು. ಒಂದ್ ದಿವಸ ಆ ವಿಡಿಯೋ ನೋಡಿ ನಮ್ಗೆ ಖುಷಿ ಆಗ್ಬೇಕು. ಓಯ್ ನಮ್ಮ ಅಪ್ಪ ಹಿಂಗ್ ಜೊತೆ ಕುತ್ಕೊಂಡು ವಿಡಿಯೋ ಮಾಡಿದ್ವಿ ಅಂತ ಭರತ ನೆನ್ಸ್ಕೊಬೇಕು. ಭರತನ ಜೊತೆ ವಿಡಿಯೋ ಮಾಡಿದ್ರೆ ನಾನು ವಯಸ್ಸಾದ್ಮೇಲೆ ನಾನು ನೆನ್ಸ್ಕೊಬೇಕು, ಎಷ್ಟು ಚೆನ್ನಾಗಿ ಬಂದಿತ್ತು ವಿಡಿಯೋಗಳೆಲ್ಲ ಅಂತ ಅಲ್ವಾ? ನಮಗ್ ಫಸ್ಟ್ ನಾವು ನಮ್ಗೆ ಮೋಸ ಮಾಡ್ಕೊಂಡಿಲ್ಲ ಅಂದ್ರೆ ಸಾಕು, ಬೇರೆಯವ್ರು ಮೋಸ ಮಾಡೋದು ಬೇಡ ನಾವು, ಓಕೆನಾ? ಈಗ ಇಷ್ಟೇ, ಈ ಬಗ್ಗೆ ಪೂರ್ತಿ ಮಾಹಿತಿ ಸಿಕ್ತು ಅನ್ಕೊಂತೀನಿ. ಮೇಡಮ್, ನಿಮ್ಗೂ ಆ ಮಾಹಿತಿ ಸಿಕ್ಕಿದೆ, ವಾಚ್ ಅವರ್ ಸಿಗುತ್ತಾ ಇಲ್ವಾ, 3 ದಿವಸ ಮಾಡಿದೆ ಲೈವ್ ಅನ್ನೋರ್ಗೆ ನೋಡಿದ್ರೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ನಿಮ್ಗೋಸ್ಕರ ಈ ಸ್ಪೆಷಲ್ ಆಗಿ ವಿಡಿಯೋ ಮಾಡಿದ್ದು. ಹೆಂಗೆ ಬರುತ್ತೆ ಹಿಂಗೆ ವಿಡಿಯೋ ಮುಗ್ಸೋಣಲ್ವಾ?
ಓಕೆ ಪಾಪ, ಸೊ I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೆ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.